ಹಾಯ್ ಸ್ನೇಹಿತರೆ, ಇವತ್ತಿನ ಮಾತು ಸ್ವಾಮಿ ವಿವೇಕಾನಂದರ ಮಾತು. ಈಗಿನ ಕಾಲದಲ್ಲಿ ಪದೇ ಪದೇ ಗತವೈಭವವನ್ನು ಚಿಂತಿಸುವವರನ್ನು ಅನೇಕರು ಹಳಿಯುವರು. ಇಷ್ಟೊಂದು ಗತವೈಭವದ ಚಿಂತನೆಯೇ ನಮ್ಮ ಈಗಿನ ಅಧೋಗತಿಗೆ ಕಾರಣ ಎನ್ನುವರು. ಆದರೆ ನನಗಾದರೂ ಸತ್ಯ ಇದಕ್ಕೆ ವಿರೋಧವಾಗಿದೆ. ತಮ್ಮ ಗತಕಾಲದು ಎಲ್ಲಿಯವರೆಗೆ ಭಾರತೀಯರ ಜ್ಞಾಪಕಕ್ಕೆ ಬರಲಿಲ್ಲವೋ ಅಲ್ಲಿಯವರೆಗೂ ಅವರ ಸ್ತಬ್ಧವಾಗಿರ್ತಾರೆ. ಮೊದಲು ಅನ್ಯ ದೇಶಗಳಿಗೆ ಹೋಗಿ ನೀವೇ ಪ್ರತ್ಯಕ್ಷವಾಗಿ ಅವರ ನಡೆನುಡಿಯನ್ನು ಗಮನಿಸಿ. ಇನ್ನೊಬ್ಬರ ಮೂಲಕ ನೋಡಬೇಡಿ. ಅದನ್ನು ನೋಡಿ ಮನನ ಮಾಡಿ. ಅನಂತರ ನಿಮ್ಮ ಶಾಸ್ತ್ರಗಳನ್ನು ಓದಿ, ಹಿಂದಿನ ಸಾಹಿತ್ಯವನ್ನು ಓದಿ, ಭರತಖಂಡಗಳಲ್ಲೆಲ್ಲ ಸಂಚರಿಸಿ, ಬೇರೆ ಬೇರೆ ಕಡೆ ಜನ ಹೇಗಿರುವರು ಎಂಬುದನ್ನು ನೀವೇ ಸೂಕ್ಷ್ಮವಾಗಿ ಜೋಪಾನವಾಗಿ ಗಮನಿಸಿ. ಆಗ ನಿಮಗೆ ಹಗಲಿನಂತೆ ವೇದ್ಯವಾಗುವುದು, ನಮ್ಮ ರಾಷ್ಟ್ರ ಜೀವಂತವಾಗಿದೆ. ಅದರ ಬೂದಿಯ ಅಡಿಯಲ್ಲಿ ರಾಷ್ಟ್ರಜೀವನದ ಕಿಡಿ ಹೊಗೆಯಾಡುತ್ತಿದೆ ಎಂಬುದು. ಈ ಜನಾಂಗದ ಜೀವನವೇ ಧರ್ಮ. ಇದರ ಭಾಷೆ ಧರ್ಮ, ಇದರ ಭಾವನೆ ಧರ್ಮ. ನಿಮ್ಮ ರಾಜಕೀಯ, ಸಾಮಾಜಿಕ, ಮುನ್ಸಿಪಾಲ್ಟಿ, ಪ್ಲೇಗನ್ನು ತಡೆಗಟ್ಟುವ ಕೆಲಸ, ಬರಗಾಲ ಪರಿಹಾರ ಮುಂತಾದ ಕಾರ್ಯಗಳೆಲ್ಲ ಹಿಂದಿನಂತೆಯೇ ಧರ್ಮದ ಮೂಲಕ ಆಗುವುದು. ಇಲ್ಲದೆ ಇದ್ದರೆ ನಿಮ್ಮ ಕಿರುಚಾಟ ಕೂಗಾಟಗಳೆಲ್ಲ ಬರೀ ವ್ಯರ್ಥ ನನ್ನ ಸಹೋದರರೇ. ಅನ್ಯ ರಾಷ್ಟ್ರಗಳ ಸಹಾಯವಿಲ್ಲದೆ ಭರತಖಂಡ ಇರಲಾರದು. ನಾವು ಹಾಗೆ ಇರಬಲ್ಲೆವು ಎಂದು ಭಾವಿಸಿದ್ದು ನಮ್ಮ ಮೌಢ್ಯ. ಇದಕ್ಕೆ ಪ್ರಾಯಶ್ಚಿತ್ತ ರೂಪವಾಗಿ 1000 ವರ್ಷಗಳ ಗುಲಾಮಗಿರಿಯಲ್ಲಿ ನರಳಿದಂತಾಯಿತು. ನಾವು ಹೊರಗೆ ಹೋಲಿಸಿ ನೋಡಲಿಲ್ಲ. ಸುತ್ತಲೂ ಹೇಗೆ ಅವರು ಕೆಲಸ ಮಾಡುತ್ತಿರುವರು ಎಂಬುದನ್ನು ಗಮನಿಸಲಿಲ್ಲ. ಭರತಖಂಡದ ಅವನತಿಗೆ ಇವು ಮುಖ್ಯ ಕಾರಣ. ನಾವು ಇದಕ್ಕಾಗಿ ಅನುಭವಿಸಿದ ಆಗಿದೆ. ಪುನಃ ಇದನ್ನು ಮಾಡದೇ ಇರೋಣ. ನಾವು ಇತರರಿಂದ ಕಲಿಯಬೇಕಾಗಿದೆ. ನೀವು ಬೀಜವನ್ನು ನೆಲದಲ್ಲಿ ಹಾಕಿ ಬೇಕಾದಷ್ಟು ನೀರು, ಗೊಬ್ಬರ, ಗಾಳಿ ಕೊಡಿ. ಅದು ಮೊಳೆತು ಸಸಿಯಾಗಿ ಭೀಮವೃಕ್ಷವಾಗುವುದು. ಆಗ ಅದು ನೆಲವಾಗುವುದೇ, ಗಾಳಿಯಾಗುವುದೇ, ನೀರಾಗುವುದೇ? ಇಲ್ಲ, ಅದಕ್ಕೆ ಕೊಟ್ಟ ಎಲ್ಲವನ್ನು ಅರಗಿಸಿಕೊಂಡು ಅದೊಂದು ದೊಡ್ಡ ಮರವಾಗುವುದು. ನಿಮ್ಮದು ಆ ದೃಷ್ಟಿಯಾಗಲಿ. ನಾವು ಇತರರಿಂದ ಕಲಿಯುವುದು ಬೇಕಾದಷ್ಟು ಇದೆ. ಯಾರು ಕಲಿತುಕೊಳ್ಳುವುದಕ್ಕೆ ಇಚ್ಛಿಸುವುದಿಲ್ಲವೋ ಅವನಾಗಲೇ ಸತ್ತಂತೆ.
1 ಲಕ್ಷ ಸ್ತ್ರೀ ಪುರುಷರ ಪವಿತ್ರತೆಯ ಉತ್ಸಾಹದಿಂದ ತುಂಬಿ ಭಗವಂತನ ಮೇಲಿರುವ ಶ್ರದ್ಧೆಯಿಂದ ರಕ್ಷಿತರಾಗಿ ದೀನರು ದಲಿತರು ಇವರ ಮೇಲೆ ಅನುಕಂಪ ಹೃದಯದಿಂದ ಸಿಂಹ ಪರಾಕ್ರಮ ತಾಳಿ ಭರತಖಂಡದಲ್ಲೆಲ್ಲ ಮುಕ್ತಿ ಸೇವೆ ಸಾಧಾರಣ ಜನರನ್ನು ಮೇಲೆತ್ತುವ ವಿಧಾನ ಸರಿಸಮಾನತೆಯ ಸಂದೇಶವನ್ನು ಬೀರಲಿ. ನಮಗಿದು ಬೇಕಾಗಿರುವುದು. ಶ್ರೀಕೃಷ್ಣ ಗೀತೆಯಲ್ಲಿ ಹೇಳುವಂತೆ ಅತಿ ತೀವ್ರವಾದ ಕರ್ಮಯೋಗ, ಅಸಮಧೈರ್ಯ, ಅದಮಶಕ್ತಿ. ಆಗ ಮಾತ್ರ ಈ ದೇಶದ ಜನ ಜಾಗೃತರಾಗಬೇಕಾಗಿದೆ. ಇಲ್ಲದೇ ಇದ್ದರೆ ಈಗಿನಂತೆಯೇ ಅವರು ಎಂದೆಂದಿಗೂ ಅಜ್ಞಾನದಲ್ಲಿ ಉಳಿಯುವರು. ನನ್ನ ಯೋಜನೆ ಏನೆಂಬುದು ನಿಮಗೆ ಗೊತ್ತೇ? ಪಾಶ್ಚಾತ್ಯ ದೇಶಗಳಿಂದ ಅತಿಗಹನವಾದ ವೇದಾಂತ ತತ್ವಗಳನ್ನು ಬೋಧಿಸಿ ಆ ಬಲಾಢ್ಯ ರಾಷ್ಟ್ರಗಳ ಸಹಾನುಭೂತಿ ಮತ್ತು ಗೌರವವನ್ನು ಗಳಿಸಬೇಕು. ಎಂದೆಂದಿಗೂ ಆಧ್ಯಾತ್ಮಿಕ ವಿಷಯಗಳಲ್ಲಿ ನಾವು ಅವರ ಗುರುಗಳಾಗಿರಬೇಕು. ಭೌತಿಕ ವಿಷಯಗಳಲ್ಲಿ ಅವರು ನಮ್ಮ ಗುರುಗಳಾಗಿ ಉಳಿಯುವರು. ನೀವು ಇದು ಕೊಡಿ ಅದು ಕೊಡಿ ಎಂದು ಹಗಲು ರಾತ್ರಿ ಗೋಗರೆಯುತ್ತಿದ್ದರೆ ಏನೂ ಪ್ರಯೋಜನವಿಲ್ಲ. ಹೀಗೆ ಪರಸ್ಪರ ಕೊಟ್ಟು ತೆಗೆದುಕೊಳ್ಳುವುದರಿಂದ ಅನ್ಯೋನ್ಯ ರಾಷ್ಟ್ರಗಳಲ್ಲಿ ಸಹಾನುಭೂತಿ ಮತ್ತು ಗೌರವ ಬಂದ ಮೇಲೆ ನಾವು ಕೂಗಾಡಬೇಕಾಗಿಲ್ಲ. ಅವರು ತಾವೇ ಮಾಡಬೇಕಾದ್ದನ್ನೆಲ್ಲ ಮಾಡುವರು. ಧನ್ಯವಾದಗಳು ಸ್ನೇಹಿತರೆ.